Hello everyone, welcome back to my channel. ಈ ವಿಡಿಯೋದಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಪ್ರಿಪ್ರೇಷನ್ಸು ಮತ್ತು ಪೂಜೆದ ಪೂಜೆದಾಗಿರುತ್ತೆ. ನಮ್ಮನೆ ಗೃಹ ಪ್ರವೇಶ ಆಗಿ ಆಲ್ಮೋಸ್ಟ್ ಒಂದು ವರ್ಷ ಆಯಿತು. ಗೃಹ ಪ್ರವೇಶದ ಟೈಮಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸ್ಕೊಂಡಿದ್ರಿಂದ ಹಾಗೆ ಒಂದು ಫೈವ್ ಇಯರ್ಸ್ ಕಂಟಿನ್ಯೂ ಮಾಡೋಣ ಅಂತ ಈ ವರ್ಷವೂ ಪೂಜೆ ಇಟ್ಕೊಂಡಿದ್ದೀವಿ. ಇನ್ನು ಪೂಜೆಗೆಲ್ಲ ಕಟ್ಟಿರೋ ಹೂವು ಏನು ತಂದಿರಲಿಲ್ಲ, ಎಲ್ಲ ಬಿಡಿ ಹೂವನ್ನೇ ತಂದಿದ್ದೆ, ನಾವೇ ಕಟ್ಕೊಬೋದು ಅಂತ ಹೇಳ್ಬಿಟ್ಟು. ರಾತ್ರಿ ಎಲ್ಲ ನಾವೊಂದು ಕಡೆ ಹೂವು ಕಟ್ತಿದ್ರೆ ನಮ್ಮ ಅತ್ತೆ ಮತ್ತು ನನ್ನ ಮೈದ್ನ ಎಲ್ಲ ಒಬ್ಬಟ್ಟು ಸುಟ್ಕೊಂಡು ಅವ್ರು ಮಾಡ್ಕೊತಾ ಇದ್ದರು. ಇನ್ನು ಪೂಜೆನ ತುಂಬ ಸಿಂಪಲ್ಲು ಮತ್ತು ಕಡಿಮೆ ಜನನ ಇನ್ವೈಟ್ ಮಾಡಿದ್ರಿಂದ ನಾವೇ ಅಡುಗೆ ಮಾಡ್ಕೊತಾ ಇದ್ದೀವಿ. ಆಲ್ಮೋಸ್ಟ್ ಒಂದು ಐವತ್ತು ಜನಕ್ಕಾಗುವಷ್ಟು ಅಡುಗೆನ ನಾವೇ ರೆಡಿ ಮಾಡ್ಕೊಂಡಿದ್ವಿ. ಇನ್ನು ಪುಳಿಯೋಗರೆ ಪೌಡರ್ನು ನಾನೇ ಮನೇಲಿ ರೆಡಿ ಮಾಡ್ಕೊಂಡಿದ್ದೆ. ಈ ರೆಸಿಪಿನ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡಿ. ಹಾಗೆ ಬೆಳಗ್ಗೆ ಪೂಜೆಗೆಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ಪೂಜೆ ಎಲ್ಲ ಮಾಡ್ಕೊಂಡ್ವಿ. ಪೂಜೆ ತುಂಬಾ ಚೆನ್ನಾಗಾಯಿತು. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಫಾಲೋ ಮಾಡೋದನ್ನ ಮರಿಬೇಡಿ. ಬಾಯ್ ಬಾಯ್.